ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
Audio Jungle.
Belagavi BDCC bank ಚುನಾವಣೆ ತಯಾರಿ ಎರಡು ಗುಂಪುಗಳ ಮಧ್ಯ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದೆ ಈ ಚುನಾವಣೆಯ ಕಾವು. ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯ ಕೌತುಕ, ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ. ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದಲ್ಲಿ ಸದಸ್ಯರ ಠರಾವದ ಗೊಂದಲ, ಸದಸ್ಯರ ಕಿಡ್ನಾಪ್, ಸದಸ್ಯರ ಸಂಬಂಧಿಕರ ಗೋಳಾಟ. ನಮ್ಮ ತಾಯಿಯನ್ನ ನೋಡಲು ಬಿಡುತ್ತಿಲ್ಲ, ನಮ್ಮ ತಾಯಿಯ ಜೊತೆ ಮಾತನಾಡಲು ಅವಕಾಶ ಮಾಡಿಕೊಡಿ ಅಂತ ಸದಸ್ಯರ ಸಂಬಂಧಿಕರ ಆಕ್ರೋಶ. ತಮ್ಮ ತಾಯಿಯನ್ನು ಮನೆಗೆ ಕರೆದುಕೊಂಡು ಹೋದ ಮಕ್ಕಳು. ಗ್ರಾಮದ ಜನಸಂಖ್ಯೆಗಿಂತ ಪೊಲೀಸರ ಸಂಖ್ಯೆ ಹೆಚ್ಚು ಕಾಣ್ತಾ ಇದೆ. Hukkeri PSI, Ghataprabha PSI, Sankeshwar PSI, ಬೆಳಗಾವಿಯ ಮೀಸಲು ಪಡೆ ಬಿಗಿ ಬಂದೋಬಸ್ತ್. ಸದಸ್ಯರು ಮೂತ್ರ ವಿಸರ್ಜನೆಗೆ ಹೊರಗಡೆ ಹೋಗಬೇಕಾದ್ರೆ ಪೊಲೀಸ್ ಸೆಕ್ಯೂರಿಟಿ ಬೇಕಾಯಿತು.
ಕೇವಲ ಸಂಘ ಚುನಾವಣೆಗಳ ಪರಿಸ್ಥಿತಿ ಹೀಗಾದ್ರೆ ಗ್ರಾಮ ಪಂಚಾಯಿತಿಯ ಚುನಾವಣೆ, ವಿಧಾನಸಭಾ ಚುನಾವಣೆಗಳು ಪರಿಸ್ಥಿತಿ ಹೇಗೆ ಎನ್ನುವುದು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಒಟ್ಟಿನಲ್ಲಿ ಸದಸ್ಯರ ಕೋರಂ ಹೊಂದಾಣಿಕೆಯಲ್ಲಿ ಸಮಸ್ಯೆ ಉಂಟಾಗಿ ಮುಂದೂಡಲಾಗಿದೆ ಅಂತ ತಿಳಿದು ಬಂದಿದೆ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ನೋಡ್ರಿ, ನಮ್ಮ ಮುತ್ತಾತನ ಕಾಲದಿಂದ ನಮ್ಮ ರಾಜಕಾರಣ. Bombay, when Bombay government is there, that time my grandfather is speaker of deputy speaker of Bombay government.
ಅವ್ರು ಒಟ್ಟ ಕರ್ಕೊಂಡ್ ಬರಾಕತ್ರ ನನ್ಗೆ ಬಿಡ್ಯಾತಾರ ಈಗ ಇಲ್ಲಿ ಅವ್ರು.
ಹಾಂ. ಅಲ್ಲಲ್ಲ.
ಹಾ, ಈಗ ನನ್ ಬಿಡ್ಯಾಕ ಇದ ಮಾಡತಾರ ಈಗ ಇಲ್ಲಿ.
ಅಲ್ರ, ನಿಮ್ಮ ಮಮ್ಮಿನ ಎಲ್ಲಿ ಓದಿರ?
ಎಲ್ಲಿ ಹೋದಾರ ಗೊತ್ತಾ ಇಲ್ರಿ.
2 ದಿವಸ ಆತ್ರಿ.
ಹೋದ್ 15 ದಿವಸ ಆತ್ರಿ ಈಗ.
ಹಾಂ, ನಿಮ್ಮ ಮಮ್ಮಿ ಸೊಸೈಟಿ ಮೆಂಬರ್ ಅನ್ರಿ?
ಹಾ ರೀ.
ಹಾಂ, ಹೋದ 15 ದಿವಸ ಆತ.
15 ದಿವಸ ರೀ ಒಟ್ಟ ಸಿಗವಾರ್ರಿ. ಮತ್ತು ಅವ್ರು ಎಲ್ಲಿದಾರ ಗೊತ್ತು ಆಗ್ಬಾತ್ರ.
ಹಾಂ,
ಅದಾರು ಎಲ್ಲಿ ಹೋಗಿದಾರೋ, ತಿರ್ಕೊಂಡಾರೋ, ಏನ್ ಮಾಡಿದಾರ ನಮಗೇನು ಗೊತ್ತಾಗೋದ್ರಿ ಏನ?
ಹೌದು ಹೌದು ಹೌದು.
ಬರೋಬರ್ರಿ.
ಹಾಂ, ಈಗ ಕರ್ಕೊಂಬಂದಾರನ್ರಿ?
ಇಲ್ಲ, ಒಂದು ಈಗ ಕರ್ಕೊಂಡ್ ಬಂದಾರ್ರಿ.
ಹಾಂ ರೀ.
ಈಗ ಕರ್ಕೊಂಡ್ ಬಂದಾರ ಅಂದ್ರೆ ಒಂದ್ 2 ಮಿನಿಟ್ ಅವನ್ ಕೂಡ ಮಾತಾಡಕ್ ಅವಶ್ಯಕತೆ ಕೊಡ್ಬೇಕು, ಕೊಡಬಾರ್ದು?
ಕೊಡ್ಬೇಕಲ್ಲ.
ಹಾ.
ಹಾಂ, ಈಗ ಏನದಾರ ಒಳಗೆ ಬಿಡಂಗಿಲ್ಲ ಅಲ್ಲಿ?
ಒಳಗ್ ಬಿಡೇನಿಲ್ರಿ, ಬಿಡ್ಯಾದ ಈಗ ಬಿಡ್ಯಾಕ ಬರತಾರ್ರಿ ಅವ್ರ.
ಹ್ಞೂ ಹ್ಞೂ ಹ್ಞೂ
ಹಾ, ಇಟ್ಟು ಇದ ಬಂದೈತಿ ನೋಡ್ರಿ ಈಗ.
ಹ್ಞೂ ಹ್ಞೂ. ತಮ್ಮ ಹೆಸರು ರೀ?
ಈರಪ್ಪ ಸಿದ್ದರಾಮ್ ಮಲ್ಕಾರ್ ರೀ.
ಹ್ಞೂ, ನಿಮ್ಮ ತಾಯಿಯವ್ರ ಹೆಸರು ರೀ?
ಬರುವ.
ಹ್ಞೂ ಹ್ಞೂ. ನಿಮ್ಮ ಮಾಯಿನ ಕರ್ಕೊಂಡು 2 ದಿವಸ ಆತ್ರಿ ಹೋಗಿ?
8 ದಿವಸ ಆತ್ರಿ.
ಹಾಂ, ಯಾವ ಊರಿಗೆ ಹೋದಿರಿ?
ಗೋಕಾಕ್ ರೀ.
ಗೋಕಾಕ್ ಹೋದಿರಲ್ರಿ?
ಹಾಂ.
ಹಾಂ ಹಾಂ, ಈಗ ಕರ್ಕೊಂಬಂದಾರನ್ರಿ ಈಗ?
ಹಾಂ, ಕರ್ಕೊಂಬಂದಾರಿ, ಒಳಗೆ ಬಿಡಾನಿಲ್ರಿ ನಮ್ಗೆ.
ಹಾಂ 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 ಹಾಂ. ಏನು ಅದಾರ ರೀ?
ಒಳಗೆ ಬಡ್ಯಾದಾರ ರೀ, ಹೊರಗೆ ಹಾಕತ್ತಾರ ರೀ.
ಹ್ಞೂ ಹ್ಞೂ ಹ್ಞೂ. ಓಕೆ, ತಮ್ಮ ಹೆಸರು ರೀ?
ಆನಂದ್ ಈರಪ್ಪ ಮಲ್ಕಾರ್.
ಹ್ಞೂ, ತಮ್ಮ ಆಯಿ ಹೆಸ್ರು?
ಬೋರವ್ವ ಸಿದ್ದರಾಮ್ ಮಲ್ಕಾರ್.
ಹಾಂ.
ನನ್ನ ಮಗ ಯಾರು ಹೇಳ್ತಾ ಅವ್ರಿಗೆ.
ಇವ್ರ ಹೆಣ್ಮಕ್ಳು ಒಂದ್ ರಾತ್ರಿ ಬಿಟ್ಟು ಕಳ್ಸಿಲ್ಲ ನೋಡು.
15 ದಿವಸ ಗಂಟ್ಲೆ ಹೋಗಿ ಒಯ್ತಾರಂದ್ರೆ ಏನ್ ಕಿಮ್ಮತ್ ಅವ್ರಿಗೆ?
15 ದಿವಸ ಗಂಟ್ಲೆ ಒಯ್ತಾರಂದ್ರ ಏನಾಯ್ತಿಲ್ಲ ಅದಕ್ಕ?
ಮನ್ಯಾಗ ಹೇಳಲ್ದ ಕೇಳಲ್ದ.
ಒಟ್ ಫೋನ್ ಹಿಡಿದಿಲ್ಲ ಇವ್ರ. ನಾವ್ ಫೋನ್ ಇದ್ರು ನಾವ್ ಕಡೆ ಮಾತಾಡಿ ಕುಡುದಿಲ್ಲ ಇವ್ರ.
ಫೋನ್ ಹಿಡಿಗುಡ್ದಿಲ್ರಿ, ಒಟ್ಟ ಫೋನ್ ಹಚ್ಚಿರ ಮಾತಾಡಿ
15 ದಿವಸ ಆತ್ ಪಾಪ ಅವ್ರಿಗೆ ಫೋನ್ ಮಾತಾಡಕ್ ಕೊಟ್ಟಿಲ್ರಿ ಅವ್ರ ಕೈಯಾಗ.
ಮಾತಾಡ ಕೂಡ ಫೋನ್ ಹಚ್ಚಿರ ಮಾತಾಡ.
ಮತ್ತೀಗ ಅವ್ರ ಕೈ ಹಿಡ್ಕೊಂಡು ಹೋಗ್ತಾರಂದ್ರ ಮುಸುಳಿ ಮಕ್ಕಳ ಜಪಾನ್ ಮಾಡ್ತಾರ ನಮ್ಮ ಇವ್ರ.
ಫೋನು ತಕೊಂಡಾರ, ತಕೊಂಡಾರ.
ಬಾಂಡ್ ಬಾರ್ದು ಕೂಡ್ಲಿ ಮುಸುಳಿ ಮಕ್ಕಳ ಜಪಾನ್ ಮಾಡ್ತಾವ ಅನ್ನುವಾಗ
ಈ ಯಾವ
ಬಾರ್ದು ಕೂಡ್ಲೆ ಬಾಂಡ್ ಇದಕ್ಕ ಹಿಂಗ ಪುನಾ ಬಾಂಡ್ ಐತ ಕಡೆ ಬಾರ್ದು ಕೂಡ್ಲೆ ಅವ್ರು ಜಪಾನ್ ಮಾಡ್ಕೊತಾವ, ನಮ್ಮ ಅವ್ವನ ನಾವು ಬಾಂಡ್ ಮಾಡ್ಕೊತಾವ. ಅವ್ರ ಕಡ್ಲೆ ಬಿಡ್ತಾವ, ಅವ್ರ ಕಡ್ಲೆ ಓಟ್ ಹಾಕೋಲಿ ಅವ್ರ.
ಅವ್ರ ಏನ್ ಮಾತಾಡ್ತಾರ ಅವ್ರ
ಕುಡಿದವ್
ಏನು ಬಿಡು, ಎಲ್ಲಿ ಐತೆ?
ಇಲ್ಲಿ ಮಾಡಲ್ಲ.
ಏನ್ ಅವ್ರಿಗೆ ಕುಡಿದವ್ ನಾವ್? 5 ನಿಮಿಷ ನಮ್ಮ ಅವ್ವಾನಿ ಬಿಡುದಿಲ್ಲ ಅಂದ್ರೆ ಇವ್ರ ಅವುಗಳನ್ನ ಬಿಡ್ತಾರ ನಮ್ ಕಡೆ. ಇವ್ರ ಅವುಗಳನ್ನ ಬಿಡ್ಲಿ, ನಮ್ಮ ಅವ್ವಾನ್ ಇಟ್ಕೊಳ್ಳಿ, ಅವ್ರ ಅವುಗಳನ್ನ ಬಿಡ್ಲಿ.
ಕಳ್ಸ್ರಿ ಒಂದ್ 15 ನಿಮಿಷ.
ಒಂದ್ ತಾಸ್ ಕಳಸ್ರಿ, ಒಂದ್ 5 ನಿಮಿಷ ಕಳಸ್ರಿ ಅಲ್ಲಿ ಮುಗಿದು ಕೂಡ್ಲೆ.
ನಾವ್ ಯಾವ ಗಾಡಿಯಾಗಿನ್ನು ಬಿಡವ್ರಲ್ಲ. ನಮ್ಮ ಅವ್ವ ನಮ್ ಕಬ್ಜಾ ಕೊಡ್ಬೇಕು.
ಪೊಲೀಸರ ಸಂಬಂಧ, ಅವ್ರಿಗೆ ಸಂಬಂಧ, ಸಾಹೇಬ್ರಿಗೆ ಸಂಬಂಧ.
ಮೋಸ ಮಾಡಿ ಕರ್ಕೊಂಡ್ ಹೋಗಿದಾರು. ನಮ್ಮ ಅವ್ವ ನಮ್ ಕಬ್ಜಾ ಬಿಡ್ಬೇಕು.
ಹಾ.
ಇನ್ ಇಲ್ಲಿಂದ ನಮ್ಮ ಅವ್ವನ್ ಕರ್ಕೊಂಡ್ ಹೋದ್ರ ಅಂದ್ರೆ ಅದ್ ಬೇರೆ.
ಏ ಆಕೆ ಕೊಡಂಗಿಲ್ಲ, ಆಕೆ ಕೊಡಂಗಿಲ್ಲ.
ಮತ್ತ ಈಗ ಹೇಳ್ತಾನ,
ಏ ಆಕೆ ಕೊಡಂಗಿಲ್ಲ ನಾವು, ಆಕೆ ಕೊಡಂಗಿಲ್ಲ ನಾವು.
ನಾವು ಕತ್ತಿ ಸಾವುಕಾರ್ಗೂ ಓಟ್ ಹಾಕಂಗಿಲ್ಲ, ಇವು ಈಚ ಕಡೆ ಜಾರಕಿಹೊಳಿಯಾಗೂ ಓಟ್ ಹಾಕಂಗಿಲ್ಲ. ನಮ್ದು ಓಟ ನಾವು ಹಾಕಂಗಿಲ್ಲ. ನಮ್ಗೆ PKPS ಬೇಡ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.